ಎಲ್ರಿಗೂ ನಮಸ್ತೆ. ನಮ್ಮೆಲ್ಲರಿಗೂ ತಿಳಿದಿರುವಂತೆ ಮುತ್ತಿಗಿಂತ ಹೊತ್ತು ಉತ್ತಮ. ಅಂದರೆ ಬೆಲೆ ಬಾಳುವ ಮುತ್ತಿಗಿಂತ ಅಮೂಲ್ಯವಾಗಿರುವುದು ಸಮಯವೆಂದು. ಸಮಯ ಒಂದು ಬಾರಿ ಕಳೆದರೆ ಮತ್ತೆ ನಮಗೆ ಸಿಗುವ ವಸ್ತುವಲ್ಲ. ಆ ಸಮಯವನ್ನು ನಾವು ಹೇಗೆ ಉಪಯೋಗಿಸ್ತೀವಿ ಎನ್ನೋದು ಕೂಡ ಮುಖ್ಯ. ಸಮಯ ಎನ್ನೋದು ನಾವು ಉಪಯೋಗಿಸಲಿ ಬಿಡಲಿ ಕಳೆದು ಹೋಗುತ್ತೆ. ಆ ಕಳೆದು ಹೋಗುತ್ತಿರೋ ಸಮಯವನ್ನು ನಾವು ಎಷ್ಟು ಪಡೆದುಕೊಳ್ತೀವೋ ಅಷ್ಟಷ್ಟು ಅದು ನಮ್ಮ ಖಾತೆಯಲ್ಲಿ ಜಮೆಯಾಗತ್ತೆ. ಆ ಸಮಯವನ್ನು ಸುಮ್ಮನೆ ವ್ಯರ್ಥವಾಗಲು ಬಿಡದೆ ನಮ್ಮ ಸಾಧನೆಯ ಮೆಟ್ಟಿಲಾಗಿ ಬಳಸ್ಕೊಳ್ಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯದೆ ಸಮಯದಲ್ಲಿ ನಾವು ಕಳೆದು ಹೋಗಬೇಕು. ಯಾವಾಗ ನಾವು ಸಮಯದಲ್ಲಿ ಕಳೆದು ಹೋಗ್ತೀವೋ ಆಗ ಕಳೆದು ಹೋದ ನಮ್ಮನ್ನು ನಾವು ಮರಳಿ ಪಡೆದುಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಪ್ರತಿ ಕ್ಷಣವನ್ನು ನಮ್ಮ ಸಾಧನೆಯ ಮೆಟ್ಟಿಲಾಗಿಸಬೇಕು. ಅಂದರೆ ಪ್ರತಿ ಕ್ಷಣವನ್ನು ಕೂಡ ನಾವು ಜೀವಿಸಬೇಕು. ಆಗಲೇ ನಾನು ನನ್ನೊಂದಿಗಿರಲು ಸಾಧ್ಯವಾಗುತ್ತೆ. ನಾನು ನನ್ನೊಂದಿಗೆ ಕಳೆದಷ್ಟೂ ಸಮಯ ನನ್ನನ್ನು ನಾನು ಅಧ್ಯಯನ ಮಾಡೋಕ್ಕೆ ಸಾಧ್ಯವಾಗುತ್ತೆ. ನನ್ನನ್ನು ನಾನು ಅಧ್ಯಯನ ಮಾಡಿದಷ್ಟು ಅಧ್ಯಯನ ಮಾಡಿದಷ್ಟು ನನಗೆ ನನ್ನೊಳಗಿನ ಅದ್ಭುತಗಳ ಅರಿವಾಗಲು ಸಾಧ್ಯ. ನನ್ನೊಳಗಿನ ಕ್ರಿಯಾತ್ಮಕತೆಯ ಅರಿವಾಗಲು ಸಾಧ್ಯ. ನನ್ನೊಳಗಿನ ಸೌಂದರ್ಯದ ಅರಿವಾಗಲು ಸಾಧ್ಯ. ನನ್ನೊಳಗಿನ ಸಂಪತ್ತಿನ ಅರಿವಾಗಲು ಸಾಧ್ಯ. ನನ್ನೊಳಗಿನ ಸಮೃದ್ಧಿಯ ಅರಿವಾಗಲು ಸಾಧ್ಯ. ನನ್ನೊಳಗೆ ಇರುವ ಎಲ್ಲ ಶ್ರೇಷ್ಠತೆಗಳ ದರ್ಶನವಾಗುತ್ತೆ. ನನ್ನೊಳಗೆ ಎಲ್ಲವೂ ಶ್ರೇಷ್ಠವಾಗಿದೆ, ಯಥೇಚ್ಛವಾಗಿದೆ ಎನ್ನೋದು ಯಾವಾಗ ನಮಗೆ ಅರಿವಾಗುವುದೋ ಆಗ ಆ ಎಲ್ಲ ಶ್ರೇಷ್ಠತೆಗಳು ನಮ್ಮ ಸಾಧನೆಗೆ ಮೆಟ್ಟಿಲಾಗುತ್ತೆ. ಅದು ಹೇಗೆಂದರೆ, ನನ್ನೊಳಗೆ ಎಲ್ಲವೂ ಕೂಡ ಶ್ರೇಷ್ಠವಾಗಿರುವುದೇ ಇದೆ ಎಂದಾಗ ನಮ್ಮೊಳಗಿನ ಭಯ, ಕೀಳರಿಮೆ, ಖಿನ್ನತೆ, ಆತಂಕಗಳು ಸಂಪೂರ್ಣವಾಗಿ ಮಾಯವಾಗಿ ಬಿಡುತ್ತೆ. ಯಾವಾಗ ನಮ್ಮೊಳಗಿನ ದುರ್ಬಲತೆ ಮಾಯವಾಗುತ್ತೋ ಆಗ ಜೀವನದ ಯಶಸ್ಸು ಸಾಧ್ಯ. ಸಾಧಕನಿಗೆ ಸಾಧನೆಯ ಹಠ ಇರಬೇಕು, ಶ್ರದ್ಧೆ ಇರಬೇಕು, ಸಮಯದ ಜೊತೆ ಜೊತೆಗೆ ಸಾಗುವ ಚುರುಕುತನ ಇರಬೇಕು.
ಸಮಯ ಎನ್ನುವುದು ತಾಮಸ, ರಾಜಸ ಮತ್ತು ಸಾತ್ವಿಕ ಸ್ವಭಾವದವನಿಗೆ ಸಮನಾಗಿ ಸಿಗುತ್ತೆ. ಆದರೆ ಅವರವರ ಗುಣಗಳಿಗೆ ಅನುಗುಣವಾಗಿ ಪ್ರತಿಯೊಬ್ಬರೂ ಆ ಸಮಯವನ್ನು ಉಪಯೋಗಿಸ್ತಾರೆ. ತಾಮಸದವನು ತನ್ನ ಹೆಚ್ಚಿನ ಸಮಯವನ್ನು ನಿದ್ದೆ, ಆಹಾರ, ಆಲಸ್ಯದಲ್ಲಿ ಕಳೆದು ವ್ಯರ್ಥ ಮಾಡಿಬಿಡ್ತಾನೆ. ಅದೇ ರೀತಿಯಾಗಿ ರಾಜಸ ಸ್ವಭಾವದವನು ತನ್ನ ಹೆಚ್ಚಿನ ಸಮಯವನ್ನು ಹಣ ಸಂಪಾದನೆಯಲ್ಲಿ, ತನ್ನ ಅಹಂಕಾರದ ಪ್ರತಿಷ್ಠೆಯಲ್ಲಿ ಹೆಚ್ಚಿನ ಸಮಯವನ್ನು ವ್ಯರ್ಥ ಮಾಡ್ತಾನೆ. ಅದೇ ರೀತಿಯಾಗಿ ಸಾತ್ವಿಕ ಸ್ವಭಾವದವನು ಜ್ಞಾನಾರ್ಜನೆಯಲ್ಲಿ, ಜ್ಞಾನವನ್ನು ನೀಡೋದರಲ್ಲಿ, ಉತ್ತಮ ವಿಚಾರಗಳನ್ನು, ವಿಷಯಗಳನ್ನು ತನ್ನೊಳಗಡೆ ಸೇರಿಸಿಕೊಳ್ಳೋದ್ರಲ್ಲಿ ಹೆಚ್ಚಿನ ಸಮಯವನ್ನು ವಿನಿಯೋಗಿಸ್ತಾನೆ. ಯಾರು ಯಾವ ಯಾವ ವಿಷಯದ ಕುರಿತಾಗಿ ಹೆಚ್ಚಿನ ಸಮಯವನ್ನು ವಿನಿಯೋಗಿಸ್ತಾ ಹೋಗ್ತಾರೋ ಅದು ಅವರವರ ಗುಣವಾಗಿ ಬದಲಾವಣೆಯಾಗ್ತಾ ಹೋಗುತ್ತೆ. ಹೆಚ್ಚು ಹೆಚ್ಚು ಜ್ಞಾನವನ್ನು, ವಿಷಯಗಳನ್ನು ನಮ್ಮೊಳಗಡೆ ನಾವು ತೆಗೆದುಕೊಳ್ತಾ ಹೋದಾಗ ನಮ್ಮ ಒಳಗಡೆ ನಮಗೆ ಅರಿವಿಲ್ಲದಂತಹ ಒಂದು ಅದ್ಭುತವಾದಂತಹ ಶಕ್ತಿಯು ಹೆಚ್ಚಾಗ್ತಾ ಹೋಗುತ್ತೆ. ಆ ಶಕ್ತಿಯು ನಮ್ಮನ್ನು ನಮ್ಮ ಜೀವನದಲ್ಲಿ ಬೇಕಾಗಿರುವ ಯಶಸ್ಸನ್ನು ಪಡೆಯಲು, ನಮ್ಮ ಗುರಿಯನ್ನು ತಲುಪಲು ಸಹಾಯ ಮಾಡುತ್ತೆ. ಸಮಯ ಅನ್ನೋದು ತುಂಬ ಮುಖ್ಯವಾಗಿರೋದ್ರಿಂದ ಆ ಸಮಯವನ್ನು ಉತ್ತಮವಾದ ಚಿಂತನೆಯಲ್ಲಿ, ಉತ್ತಮವಾದ ವಿಷಯಗಳನ್ನು ಅರಿಯೋದರಲ್ಲಿ ಆ ಸಮಯವನ್ನು ನಾವು ವಿನಿಯೋಗಿಸಿದಾಗ ನಮ್ಮ ಜೀವನದ ಯಶಸ್ಸು ನಮ್ಮ ಕೈಯಲ್ಲೇ ಇರುತ್ತೆ. ಯಾರಿನ್ನೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.